ಹಾಯ್. ಇಳಿತ್ಯಪ್ಪ ಕೆಳಗ? ಕೆಳಗೆ ಇಳಿತಿ ಒಂದು ಸ್ವಲ್ಪ. ಅದರ ಪುಟಾಣಿ ಹಾಕ್ ಬಾಯ್ ಬಾಯ್, ಮರ ಕೊಡ್ತೀನಿ, ಮರ ಕೊಡ್ತೀನಿ ಬಾ ಮರ. ಅಯ್ಯೋ ಶಿವನೇ, ಹೊತ್ಕೋಬೇಕಾ? ಎಲ್ಲಿಟ್ಟಿ? ಒಳ ಬೇಡ. ಬಂಡಿ ಹೊತ್ಕೊಂಡ ಜೇಡಿ ಮ್ಯಾಲ ಹೊಲಕ್ಕೆ ಹೋಗೋಣ, ದೇಶಕ್ಕೆ ಅನ್ನ ಹಾಕೋ ರೈತ ನನ್ನ ಯಜಮಾನ.
ಲೈವ್ನಲ್ಲಿ ಇರೋರು ಲೈಕ್ ಕೊಡ್ರಿ. ಯಾರು ಜಾಯ್ನ್ ಆಗಿದ್ದೀರಿ ಕಮೆಂಟ್ ಹಾಕಿ. ಹಾಯ್ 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 ಜನರೇ. ಯಾರು ಯಾರು? ಆ, ಯಾರು? ಅಭಿಯಾನ, ಅಭಿಯ, ಅಭಿ, ಅಭಿಯ ಅಲ್ಲಿ ಅಭಿಯಾನ, ನೀ ಅಭಿಯ ಇಲ್ಲ, ನೀ ಅಲ್ಲ, ಬೇಡ ಬಿಡು. ಇಳಿತೇನ ಸ್ವಲ್ಪ ಕೆಳಗಿಳಿಯಲ್ಲ, ನೀ ಕೆಳಗಿಳಿ, ನಾನು ಅರ್ಬಿ ಕೊಡ್ಲಿ ನಿನ್ಗೆ ಒಳಗದತ್ತಿ ಅರ್ಬಿ ಕೊಡ್ಲಿ ನೀನು.
ಏನ ಮಂಗ್ಯ ನೀನು, ಎಷ್ಟು ಬೆರಕೆ ಆಗಿದಿ? ಗುಬ್ಬಿ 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 ಆಗಿದಿ ಅಲ್ಲ? ಹಾ, ಶಾ ಶಾ ಏನ್ ಶಾ? ಇಳಿತೆ. ಸೂರ್ಯ ನಿನ್ನ ತಂದೆಯಾಣೆಗೋ, ಚಂದ್ರ ನಿನ್ನ ತಾಯಿಯಾಣೆಗೂ, ನಿನ್ನ ಮಮ್ಮಿ ಡ್ಯಾಡಿ ಆಣೆಗೂ. ಏನ್ ಬೇಕಪ್ಪ ನಿನಗೀಗ ತಮ್ಮ? ಹಿಡಿ, ಒಲ್ಯಾಗ ಒಯ್ದಾಕ, ಒಲ್ಯಾಗ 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 ಹಾಕು, ಹಿಡಿ. ಹಾಯ್ ಹಾಯ್, ಲೈವ್ನಲ್ಲಿರೋರು ಲೈಕ್ ಕೊಡ್ರಿ. ಯಾರು ಕನೆಕ್ಟ್ ಆಗಿದ್ದೀರಿ? ಅಭಿ, ಒಲ್ಯಾಗ ತಂದು ಹಾಕಿಲ್ಲಿ. Revana Siddappa K, hi hi brother. ಒಲ್ಯಾಗ ಒಲ್ಯಾಗ ಹಾಕು, ಒಲ್ಯಾಗ. ಹಾಂ, ಒಲ್ಯಾಗ ಹಾಕು. ಒಯ್ದು. ಹೆಂಗಿದ್ದೀರಿ? First like, thank you, thank you, thank you. First like Revana Siddappa ಅವರಿಂದ, ಮತ್ತು ಫಸ್ಟ್ ಕಮೆಂಟ್ನು ನಿಮ್ಮದೇ ಆಗೈತಿ ಇವತ್ತ. ಇನ್ನೂ ಭಾಳ ಜನ ಅದಿರಿ ಲೈವ್ನಲ್ಲಿ, ಜಾಯಿನ್ ಆಗ್ರಿ ಲೈವ್ಗ. ಮತ್ತು ಹಂಗೆ ಲೈಕ್ ಕೊಡೋದು ಮರಿಬೇಡ್ರಿ. ಮತ್ತು ಬರ್ರಿ ಬರ್ರಿ, ಸಾವ್ಕಾರ ಬಂದು ಬಡ ಬಡ ಬರ್ರಿ ಜಲ್ದಿ. ಓನಪ್ಪ, ಚಲ್ದಿ ಎಲ್ಲ ಎಲ್ಲ ಇಲ್ಲೇ ಹಾದಾಗೆ ಚಲ್ದಿ. ಭಾಳ ಚಲೋ ಮಾಡಿದಿ ನೋಡು. ಹೇಗಿದ್ದೀರಿ ಎಲ್ರು? ಎಲ್ರು ಹೆಂಗದಿರಿ?
ಕಾರ್ಬಾರ್ ಮಾಡ್ತಾನೆ ನನ್ನ ಮಗ ಹಾಗೆ ಒಂದು ಸ್ವಲ್ಪ. ತಗೋ, ಕುಡಿತೇನೆ, ಕುಡಿ ನೀರು. ನೀರು ಬಲ್ಲ. ಕರ್ದಂಟು ಮಾಡಮ್ಮ ಇವತ್ತ. ಪುಟಾಣಿ ಇದು ಕರ್ದಂಟು. ಏನು ಪುಟಾಣಿ ಬೇಕು? ಇಲ್ಲ, ಕಸ ಹುಡುಕ್ತೀನಿ ಬಾ ಇನ್ನೊಂದು ಸ್ವಲ್ಪ. ಇಲ್ಲಿ ಯಾರು ಚೆಲ್ಲದ್ರಪ್ಪ ತಮ್ಮ? ಇಲ್ಲೇನು ಮಾಡ್ದಿ ನೀನೀಗ? ತಾಯಿ. ರೇವಣ ಸಿದ್ದಪ್ಪಣ್ಣ ಅದಿರಲ್ಲ ನಮ್ಮ ಲೈವ್ನಲ್ಲಿ? Hello, hello, hello guys. ಶಿಪ್ಪ್ಯಾಗ ಹಾಕ್ಲಿ? ಭಾಳ ಶಾಣೆ ಆಗಿದೆ ಮಗನ ನೀನು. ಶಿಪ್ಪ್ಯಾಗ ಹಾಕತ್ತೆ, ಶಿಪ್ಪ್ಯಾಗ. ಬರ್ತೀನಿ ನಿಂದ್ರ. ತಡಿ, ತಡಿ, ತಡಿ. ಬರ್ತೀನಿ ತಡಿ. ಹೊಡ್ಯಾಕ ಹೋಗಿದ್ದೆ ಅದಕ್ಕೆ ನಾ. ಅದಕ್ಕೆ ಹೊಡ್ಲಿಕ್ಕೆ ಹೋಗಿದ್ನಲ್ಲೇಪ. ಅದಕ್ಕೆ ನೀ ಏನು ಮಾಡ್ದಿ? ನೀ ಏನು ಮಾಡ್ದಿ? ಆಯಿಗೆ ಆಯಿಗೆ ಒಯ್ಯ ಅಂತ ಹೇಳೀನಿ, ಇಲ್ಲೇ ಬಿಟ್ಟು ಹೋದವಳ. ಹೋಗ್. ಲೈಕ್ ಇನ್ನ ಬಂದಿಲ್ಲ ರೇವಣ್ ಸಿದ್ದಪ್ಪಣ್ಣ. ಲೈಕ್ ಆಗೈತಿ ಇಲ್ಲಿ ನೋಡ್ರಿ. ಇನ್ನೂ ಲೈಕ್ ಬಂದಿಲ್ಲ, ಫಸ್ಟ್ ಲೈಕ್ ಬಂದೇ ಇಲ್ಲ.
ಅವಿ ಗಾಳಿ ಎಷ್ಟು ಬಿಟ್ಟದ ನೋಡು. ಚುಕ್ಕಿ ಚಂದ್ರ ನಮಸ್ತೆ, ನಮಸ್ತೆ ಚುಕ್ಕಿ ಚಂದ್ರ ಅವರೇ, ನಮಸ್ಕಾರ ನಿಮಗೂ. Hi hi hi. ಹೆಂಗದಿರಿ ಎಲ್ರು? ಅಭಿ ಎಲ್ಲಿ ಹೋದಲೆ? ನನಗೆ ಥಂಡಿ ಬಿಡಾಕತ್ತದೇನು? ಚುಕ್ಕಿ ಚಂದ್ರ ಅವರೇ ಹಾಯ್. ಅದು ಒಳಗೆ ತಗೊಂಡು ಹೋಗಬಿ, ಒಳಗೆ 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 ತಗೊಂಡು ಹೋಗ, ತರಬೇಡ ಇಲ್ಲಿ. ನಡಿ, ಮಳೆ ಬರಂಗ್ ಕಾಣಿಸ್ತೈತಿ ಯಾಕ? ಮಾಡ್ ಭಾಳ ಆಗ್ಯದ. ಅದ್ರಲ್ಲಿ ಬ್ಯಾಡ, ಅದ್ರಲ್ಲಿ ಬ್ಯಾಡ ಅಭಿ, ಬೇಡ. ಶಿ ಚಲೋ ಇಲ್ಲ ಅದು. ಒಳಗೆ ತಗೊಂಡೋಗು. ಅಕ್ಕ ಬರ್ತಾವ ಸದ್ದ.
ಕಾಡಿಬೇಡಿ ನಿನ್ನ. ಬಿಡು, ಸಾಕಪ್ಪ, ಸಾಕು ಬಿಡು. ಯವ್ವಾ, ಸತ್ತನ. ಕಾಲಿಗೆ ಚುಚ್ಚುತ್ತೀನಿ ನೋಡು ಮಂಗ್ಯ, ಎಲ್ಲೆಲ್ಲಿ ಹೋಗಿತ್ತಿದ್ದಿ ಬಿಡು. ಪಂಚಮಿ ಹಬ್ಬ ಉಳಿದ ದಿನ ನಾಕ ಅಣ್ಣ ಬರ. ಸುಮ್ಮಿರು ಅಭಿ, ಒಯ್ದಿಡ ಆ ಕಡೆ. ಏಯ್ ಹಣ್ಮಿಯ, ಕೆಂಪು ಮಗನೇ, ಮರಿ ಮಗನ.
ಲೈವ್ನಲ್ಲಿ ಜಾಯ್ನ್ ಆದವರು ಲೈಕ್ ಕೊಡ್ರಿ. ನೋಡ್ರಿ, ಯಾರ್ಯಾರು ಲೈವ್ಗೆ ಜಾಯ್ನ್ ಆಗಿದ್ದೀರಿ. ಸಂಜು ಡಾಟ್ಸ್ ರಂಗೋಲಿ, ಹಾಯ್ ಸಂಜು. ಹೇಗಿದ್ದೀರಿ ಶಿವಲೀಲಾ ಸಿಸ್ಟರ್? ಅವೇ ಹಂಗೊಮ್ಮೆ ಮುಕ್ಕಬೇಡ, ಹಂಗೆ ಬಾಯಾಗ ಒಮ್ಮೆ ಹಾಕೋಬೇಡ. Super, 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 super Sanju dots Rangoli. Thank you, thank you Shivaleela sister. ಹೇಗಿದ್ದೀರಿ? 9 ಗಂಟೆಗೆ ಲೈವ್ ಇದೆ, ಬನ್ನಿ. ಓಕೆ, ರಾತ್ರಿ 9 ಗಂಟೆ ಅಲ್ಲ, ಬರ್ತೀನಿ. ಲೈವ್ನಲ್ಲಿ ಯಾರ್ಯಾರು ಇದ್ದೀರಿ ನೋಡ್ರಿ, ಲೈಕ್ ಕೊಡ್ರಿ, ಹಾಗೆ ಕಮೆಂಟ್ ಹಾಕಿ. ಫೋರ್ ಮೆಂಬರ್ಸ್ ಇದ್ದೀರಿ, ನಾಲ್ಕು ಜನ ಅದಾರ ಲೈವ್ನಲ್ಲಿ. ಕರ್ದಂಟು ಮಾಡಮ್ ಇಡು ಓಪ. ಬಾ, ಮಿಕ್ಸರ್ಗೆ ಹಾಕಮ್ಮ, ಗಿರ್ರ ಅನ್ಸ್ಕೊಂಬರಮ್ಮ ಒಂದ್ಸರಿ. Super, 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 like done. ಮಿಕ್ಸರ್ಗೆ ಹಾಕನ್ ಬಾ, ಗಿರ್ ಗಿರ್ ಮಾಡಿಸ್ಬಿಡಮ್. ಗಿರ್ರತ್ತೆ ಗಿರ್ಗಿಟ್ಲೆ ಹೊಡ್ಸಮ್. ಇದು ಸೋಸ್ಬೇಕಾಗ್ತೈತಿ. Super, thank you Shivaleela sister. ಇದಕ್ಕೆ ಏನಂತೀರಿ ನೀವು ಇವಕ್ಕ? ನಾವಂತೂ ಪುಟಾಣಿ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತಾರೆ ಇದಕ್ಕೆ? ಸೂಪರ್. ಸುಮ್ಮನಿರಪ್ಪ, ಏನು ಅವಾಜ್ ಮಾಡಾತಿ? ಕರೆಂಟ್ ತೆಗ್ದ. ಇವತ್ತು ಬರಬೇಕು ನನ್ನ ಲೈವ್ಗೆ. ಓಕೆ, ಬರ್ತೀನಿ ಸಿಸ್ಟರ್, ನಿಮ್ಮ ಲೈವ್ಗೆ ಜಾಯ್ನ್ ಆಗ್ತೀನಿ ನಾನು ಇವತ್ತು. ಅದೇ ಭಾಂಡೆ ಎಲ್ಲ ಬೀಳ್ತದ. ಅದು ಮಿಕ್ಸರ್ದು ವಾಟಿ ತಗೋ ಮ್ಯಾಗಿಂದ. ಏನೇನು ತರ್ಲಕ್ ಹೋಗಿದ್ದಿ? ಏನೇನು ಸುದ್ದಿ? ಹಸಿ ಐತಲ್ಲ, ಗಿರ್ ಅನ್ಸ್ಬೇಕಂದ್ರೆ ಹಸಿ ಒಂದು ಒಂದ್ ಸ್ವಲ್ಪ ವರ್ಷ ನೀನು. ಬಾ ಇಲ್ಲಿ, ಈ ಕಡೆ ಬಾ. ಈ ಕಡೆ ಬಾ, ಈ ಕಡೆ.
ಅಷ್ಟು ಒಮ್ಮೆ ಹಾಕಿದ್ರ ಇದು ಆಗಂಗಿಲ್ಲ ಅನಿಸ್ತೈತಿ, ಸಂಗ ಆಗಂಗಿಲ್ಲ, ಅಬ್ಡ ಜಬ್ಡ ಆಗ್ಬಿಡ್ತಾವೆ. ಯಾರಿದು? ಸಾಜಿದ್ ಅಲಿ. ಏನೋ ಹಾಕ್ಯಾರ ಕಮೆಂಟ್, ಅರ್ಥ ಆಗಲ್ಲ ನಮಗೇನು. Thank you. ಲೈವ್ನಲ್ಲಿರೋರು ಲೈಕ್ ಕೊಡ್ರಿ, ಲೈವ್ ವಿಡಿಯೋಕ್ಕೊಂದು ಜಾಯ್ನ್ ಆಗ್ರಿ. ಅಭಿ, ಏನ್ ಮಾಡಾಕತ್ತಿದಿ? ನೋಡಪ್ಪ, ಮಳಿ ಗಿಳಿ ಬರಾಕತ್ತದ ಮತ್ತ. ಸೋಸ್ಕೋತೀನಿ ನಿಂದ್ರ ಒಂದ್ ಸ್ವಲ್ಪ ಹಿಟ್ಟ. ಸುಮ್ಮ ಅದು ತಗೊಳ್ಳಿಲ್ಲ. ಸಂಜು ಡಾಟ್ಸ್ ರಂಗೋಲಿ ಸಿಸ್ಟರ್ ಅದಿರಲ್ಲ ಲೈವ್ನಲ್ಲಿ, ಇನ್ನು ಎಕ್ಸಿಟ್ ಆಗಿ ಹೋದ್ರಿ ನೀವು. ವಾಪಸ್ ಇದು ಸೋಸಿದ್ದು ಅದ್ರಾಗ ಹಾಕಿಬಿಡೋದು. ಇನ್ನೊಂದು ರೌಂಡ್ ಗಿರ್ರಿ ಮಾಡಿಸ್ಕೊಂಡ್ರಾಮು. ಮಿಕ್ಸರ್ಗೆ ಹಾಕ್ತೀನಿ ಇಷ್ಟು ಇನ್ನೊಂದು. ಅದು ಏನು ಮಾಡಾಕತ್ತಿದಿ? ಸುಮ್ಮಿರಪ್ಪ.
ವೆರಿ ಗುಡ್, ಭಾಳ ಶಾಣೆ ಆಗಿದೆ. ನಡಿ, ಇನ್ನು ಹೊರಗೆ ಸೋಸ್ಕೊಂಡು ಬರ್ತೀನಿ ನಡಿ. ಇದಿಷ್ಟು ಸಾಕಬಿ, ಕರೆಂಟ್ ಇರ್ತೈತಿ, ಅದನ್ನೆಲ್ಲ ಕೈಯಾಡ್ಸ್ಲಿಕ್ಕೆ ಹೋಗ್ಬಾರ್ದು ಕಾರ್ಬಾರ್ ಮಾಡ್ಕೋತ. ನಡಿ, ಅಲ್ಲಿ ಅಕ್ಕ ಬರ್ತಾರೆ ನಡಿ. ಸಾಯಿ ನೋಡೋಣ. ಅರ್ಧ ಕಿಲೋ ಹೊರಗಡೆ ಹಾಕ್ತೀನಿ, ಇನ್ನು ಅರ್ಧ ಕಿಲೋ ಕಡಿಮೆನೇ ಹಾಕ್ತೀನಿ ಮೊದಲೇ. ಆಮೇಲೆ ಕರ್ದಂಟು ಮಾಡಕ್ಕೆ ಹೋಗಿ ಕರ್ದಂಟದ ಇದು ಆಗಬಾರ್ದು, ಜೇನುತುಪ್ಪ ಆದಂಗೆ ಅಳಸಾಗ್ಬಿಡ್ತಂದ್ರೆ ಹೈರಾಣ ಆಗ್ತೈತಿ. ಸುಮ್ಮನೆ ತಗೋಬಾರ್ದು. ಸ್ವಲ್ಪ ಸರಿ. ಬಗಲ್ದಾಗ ನಿಂದ್ರಬೇಡ, ಬಾಯ್. ಸರಿ. ಬಗಲ್ದಾಗ ನಿಂದ್ರಬೇಡ, ಬಾಯ್. ಬಾ ಬರ್ತದ ಮತ್ತೆ ಇಸ್ಕೋತೀನಿ. ಬಾ ಬರ್ತದ ಮತ್ತೆ ಇಸ್ಕೋತೀನಿ ಅಲ್ಲಿಂದ. ಕುಕ್ಕರ್ ಮೇಲೆ ಎಲ್ಲಿಟ್ಟು ಬಂದಿ ನೀನು? ಎಲ್ಲಿಟ್ಟು ಬಂದಿ ನೀನು? ಹಾ, ಅಲ್ಲಿಟ್ಟಿರಿ. ಒಂದು ಕಡ್ಜಿಗೆ ತಗೊಂಬ, ಕಡ್ಜಿಗೆ, ಕಡ್ಜಿಗೆ ತಗೊಂಬ. ಗ್ಯಾಸ್ ಹತ್ತಿಲ್ಲ ಅನಿಸ್ತೈತಿ.